Hi all, welcome to L S U channel. ಇವತ್ತು ನಾನು ಗಿಣ್ಣು ಹಾಲಿನಿಂದ ಗಿಣ್ಣಿನ ರೆಸಿಪಿ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೊಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ಈ ರೀತಿಯಲ್ಲಿ ಟ್ರೈ ಮಾಡಿ. ಒಂದು ಕಪ್ಪಷ್ಟು ನಾನು ಹಾಲನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಪೌಡರ್ ತೊಗೊಂಡಿದ್ದೀನಿ, ಮತ್ತು ಸಣ್ಣದಾಗಿರೋ ರವೆನ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಹಾಗೆ ಕಡಲೆ ಕಡಲೆ ಬೀಜನ ನಾನಿಲ್ಲಿ ಅರ್ಧ ಅರ್ಧ ತೊಗೊಂಡಿದ್ದೀನಿ. ಒಂದು ಕಪ್ಪಷ್ಟು ಅವಲಕ್ಕಿಲಿ ಒಂದು ಅರ್ಧ ಕಪ್ ತೊಗೊಂಡ್ರೆ ಸಾಕಾಗುತ್ತೆ. ನಂತರ ಕಾಯಿ ತುರಿ ಒಂದು ಕಪ್ಪಷ್ಟು ಮತ್ತು ಎರಡು ಮೂರು ಎಲ್ಲ ಏಲಕ್ಕಿನ ಜಜ್ಜಿಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕಿ ನಾವು ಎಷ್ಟು ಸುಲಭವಾಗಿ ಗಿಣ್ಣ ಮಾಡ್ಕೊಬೋದು ಗೊತ್ತಾ? ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ನಾನು ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಅದಕ್ಕೆ ರವೆನ ಹಾಕ್ಕೊಂಡು ಸ್ವಲ್ಪ ಹುರ್ಕೊತಾ ಇದ್ದೀನಿ. ಲೈಟಾಗಿ ಹುರ್ಕೊಬೇಕು. ಗಿಣ್ಣು ತುಂಬ ಚೆನ್ನಾಗಿ ರೆಸಿಪಿ ಬರುತ್ತೆ ಈ ಥರ ಹುರ್ಕೊಳ್ಳೋದ್ರಿಂದ. ಇದನ್ನು ಒಂದು ಎರಡು ಮೂರು ನಿಮಿಷ ಆದರೂ ಚೆನ್ನಾಗಿ ಹುರ್ಕೊಂಬಿಡಿ, ತುಂಬಾ ಬೇಗನೆ ಆಗಿಬಿಡುತ್ತೆ ಅಲ್ವಾ. ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ. ಹಾಗೆ ಕಡಲೆನ ಇಲ್ಲಿ ಒಂದು ಕಪ್ಪಷ್ಟು ನಾನು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕೂಡ ಗೋಲ್ಡನ್ ಕಲರ್ ಬರೋ ಥರ ನಾನು ಹುರ್ಕೊತಾ ಇದ್ದೀನಿ. ಅದಕ್ಕೆ ಯಾವುದೇ ರೀತಿ ಎಣ್ಣೆನ ಅಥವಾ ತುಪ್ಪನ ಸೇರಿಸ್ಕೊಂಡಿಲ್ಲ, ಹಾಗೆ ಡ್ರೈ ಆಗಿ ನಾನು ಹುರ್ಕೊತಾ ಇರೋದು. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬಂದ ನಂತರ ಕಡಲೆ ಬೀಜನೂ ಕೂಡ ಹಾಗೇ ಹಾಕ್ಕೊಂಡು ಒಂದು ಗೋಲ್ಡನ್ ಕಲರ್ ಬರೋ ಥರ ಚೆನ್ನಾಗಿ ನಾವು ಈಗ ಹುರ್ಕೊಬೇಕಾಗತ್ತೆ. ಎಲ್ಲನೂ ಕೂಡ ಲೋ ಫ್ಲೇಮಲ್ಲಿ ಹುರ್ಕೊಳ್ಳಿ, ಹೈ ಫ್ಲೇಮ್ ಹಾಕಿದ್ರೆ ಗೊತ್ತಲ್ಲ ಎಲ್ಲ ಕಪ್ಪಾಗ್ಬಿಡುತ್ತೆ. ಇವಾಗ ನಾನು ಒಂದು ಕಡಾಯಿಗೆ ಗಿಣ್ಣು ಹಾಲನ್ನ ಹಾಕೋತಾ ಇದ್ದೀನಿ. ಹಸುವಿನ ಕರು ಹಾಕಿದ ನಂತರ ಎರಡು ಮೂರು ದಿನಕ್ಕೆ ಬರುವಂಥ ಈ ಹಾಲು ತುಂಬಾ ಹೈ ಪ್ರೋಟೀನ್ ಇರುವಂಥ ಹಾಲಂತ ಹೇಳ್ಬೋದು. ಸಿಕ್ಕಿದ್ರೆ ಖಂಡಿತವಾಗ್ಲೂ ಬಿಡದೆ ನೀವು ಕೂಡ ಮಾಡ್ಕೊಳ್ಳಿ. ಈ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಈ ಹಬ್ಬಗಳಿಗೆ ಮಾಡ್ತೀವಲ್ವ ಸಜ್ಜಿಗೆ ಅಂತ, ಆ ರೀತಿಯಲ್ಲಿ ಇದು ಟೇಸ್ಟ್ ಕೊಡುತ್ತೆ. ತುಂಬ ಸುಲಭನೂ ಕೂಡ. ನೋಡಿ, ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಾಗುತ್ತೆ. ಈ ರೀತಿಯಲ್ಲಿ ಒಂದು ಹತ್ತು ನಿಮಿಷ ಆದರೂ ನಾವು ಚೆನ್ನಾಗಿ ಕುದಿಸ್ಕೊಬೇಕು. ಯಾವಾಗ ಅದು ಹಾಲೆಲ್ಲ ಡ್ರೈ ಆಗಿ ಕಡಿಮೆ ಆಗುತ್ತೋ, ಅರ್ಧದಷ್ಟು ಹಾಲಾದಾಗ ಅದು ಚೆನ್ನಾಗಿ ಹಾಲು ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೋಡಿ ಕುದಿಸ್ತಾನೆ ಇರಬೇಕು, ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ನಿಮಗೆ ಸುಲಭವಾಗಿ ಮಾಡ್ಕೊಂಬಿಡ್ಬೋದು. ನೋಡಿ, ಈ ರೀತಿಯಲ್ಲಿ ಅದು ಮತ್ತೆ ಗಟ್ಟಿ ಆಗ್ತಾ ಬರುತ್ತೆ. ಈ ರೀತಿಯೆಲ್ಲ ಹಾಲು ಒಡೆದ ನಂತರ ಚೆನ್ನಾಗಿ ನೋಡಿ ಡ್ರೈ ಆಯಿತು. ಆಲ್ಮೋಸ್ಟ್ ಸ್ವಲ್ಪ ಕಡಿಮೆನೇ ಆಯಿತು ಅಲ್ವಾ, ಅರ್ಧದಷ್ಟು ಹಾಲು ಈ ರೀತಿಯಲ್ಲಿ ಹಾಕಬೇಕು. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ನೀವು ಖಂಡಿತವಾಗ್ಲೂ ಈ ರೆಸಿಪಿನ ಒಂದು ಸಲ ಆದರೂ ಟ್ರೈ ಮಾಡಿ.
ಬೆಲ್ಲನ ಒಂದು ಕಪ್ಪಷ್ಟು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದರೆ ನಿಮಗೆ ಸ್ವೀಟು ಹೆಚ್ಚಾಗಿ ಬೇಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಲೀಟರಷ್ಟು ಹಾಲಿಗೆ ಮಾಡ್ಕೋತಾ ಇರೋದ್ರಿಂದ ಬೆಲ್ಲನ ನಾನು ಒಂದು ಕಪ್ಪಷ್ಟು ಹಾಕೋತಾ ಇದ್ದೀನಿ. ಅದು ನನಗೆ ರುಚಿ ತುಂಬಾ ಕರೆಕ್ಟಾಗಿರುತ್ತೆ. ಮತ್ತು ಅವಲಕ್ಕಿನ ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಗಟ್ಟಿ ಅವಲಕ್ಕಿನ ನಾನು ತೊಳೆದಿಟ್ಕೊಂಡು ಅದನ್ನು ನಂತರ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿಯಲ್ಲಿ ಅದು ಕುದಿಯುವಾಗಲೇ ಸೇರಿಸ್ಕೊಬೇಕು ಒಂದೊಂದಾಗಿ. ಈಗ ರವೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಆದರೂ ನಾವು ಚೆನ್ನಾಗಿ ಇದನ್ನು ಬೇಯಿಸಬೇಕಾಗತ್ತೆ. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕಲ್ವ. ಹಾಗೆ ಅವಲಕ್ಕಿನೂ ಕೂಡ ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಎರಡು ಮೂರಿಂದ ನಾಲ್ಕು ಏಲಕ್ಕಿನ ನಾನು ಜಜ್ಜಿ ತೊಗೊಂಡಿದ್ದೀನಿ, ಅದನ್ನು ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನೀವು ಪೌಡ್ರ್ ಬೇಕಾದರೂ ಹಾಕ್ಕೋಬೋದು. ಹಾಗೆ ಕಡಲೆ ಮತ್ತು ಹುರಿದಿಟ್ಕೊಂಡಿರುವಂತಹ ಕಡಲೆ ಬೀಜ ಎರಡೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎಲ್ಲನೂ ಕೂಡ ಚೆನ್ನಾಗಿ ನೋಡಿ ಈ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಕಪ್ಪಷ್ಟು ಕಾಯಿ ತುರಿನ ಸೇರಿಸ್ಕೋತಾ ಇದ್ದೀನಿ. ನೋಡಿ, ಒಂದು ಕಪ್ಪಷ್ಟು ಕಾಯಿ ತುರಿನ ನಾವಿವಾಗ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಒಂದು ಎರಡರಿಂದ ಒಂದು ನಾಲ್ಕು ನಿಮಿಷ ಆದರೂ ನಾವು ಚೆನ್ನಾಗಿ ಬೇಯಿಸ್ಕೊಬೇಕಾಗತ್ತೆ. ಎಲ್ಲ ಕೂಡ ಮಿಕ್ಸ್ ಆಗಬೇಕು. ಹಾಗೆ ಬೆಲ್ಲನೂ ಕೂಡ ರುಚಿ ಎಲ್ಲದಕ್ಕೂ ಹಿಡಿಬೇಕಂದ್ರೆ ಈ ರೀತಿ ಅವಾಗವಾಗ ನಾವು ತಿರುಗಿಸ್ಕೊತಾ ಇರಬೇಕಾಗತ್ತೆ. ತಿರುಗಿಸ್ಕೊಂಡು ಮತ್ತೆ ಒಂದು ಎರಡು ಮೂರು ನಿಮಿಷ ಹಾಗೆ ಬಿಡ್ತಾಯಿದ್ದೀನಿ. ಜೊತೆಗೆ ತುಪ್ಪನೂ ಕೂಡ ಎರಡು ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಹಾಕೋತಾ ಇದ್ದೀನಿ. ಈ ರೀತಿಯಲ್ಲಿ ಲಾಸ್ಟಲ್ಲಿ ತುಪ್ಪ ಹಾಕ್ಕೊಳ್ಳಿ, ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿರುತ್ತೆ. ಇವಾಗ ನಾನು ಕ್ಲೋಸ್ ಮಾಡಿ ಒಂದು ಟೂ ಮಿನಿಟ್ಸ್ ಹಾಗೆ ಬಿಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಎಲ್ಲ ಬೆಂದಿದೆ ನೀಟಾಗಿ, ಮತ್ತು ತಿನ್ನೋಕ್ಕೂ ಕೂಡ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಈ ರೀತಿಯಲ್ಲಿ ಮಾಡೋದ್ರಿಂದ. ನೀವು ಕೂಡ ಟ್ರೈ ಮಾಡ್ತೀರಲ್ವ ಈ ರೀತಿಯಲ್ಲಿ. ಮತ್ತು ನೋಡಿ, ಅದು ಬಿಸಿ ಇದ್ದಾಗ ನಾನು ಮತ್ತೆ ಇನ್ನೊಂದು ಸಲ ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿಯಲ್ಲಿ ಮಾಡೋದು ಪರ್ಫೆಕ್ಟಾಗಿರುತ್ತೆ. ಮತ್ತು ಗಿಣ್ಣು ಹಾಲಿನಲ್ಲೇ ನಾವು ಕೇಕ್ ಥರನೂ ಕೂಡ ಮಾಡ್ಕೊಬೋದು, ಯಾವುದೇ ಪದಾರ್ಥಗಳನ್ನ ಬಳಸದೆ ಅದು ಕೂಡ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ನಾವು ಗಿಣ್ಣಿನಿಂದ ಈ ಒಳ್ಳೆ ರೆಸಿಪಿನ ಮಾಡ್ಕೊಬಹುದು ಅಂತ. ನೀವು ಕೂಡ ಟ್ರೈ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you all.